ಹಾಯ್, ನಮಸ್ಕಾರ ಆತ್ಮೀಯ ರೈತ ಬಾಂಧವರೇ ಹಾಗೂ S F P O farmer ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರಗಳನ್ನು ಹೇಳ್ತಾ ಇವತ್ತು ನಾನು ನಿಮಗೆ ಒಂದು ಒಳ್ಳೆ ಸುದ್ದಿಯನ್ನು ತರೋದಕ್ಕೆ ಬಂದಿದ್ದೇನೆ. ಅದೇನಪ್ಪ ಅಂತಂದರೆ ಗುಡ್ಡೆ ಮಾಂಸ ಅಂದರೆ ಮಾಂಸ ಪ್ರಿಯರಿಗೆ ಬಹಳಷ್ಟು ವಿಶೇಷವಾದಂಥ ಒಂದು ಗುಡ್ಡೆ ಮಾಂಸ ಈ ಒಂದು ಸ್ಥಳದಲ್ಲಿ ಸಿಗ್ತಾ ಇದೆ. ಅದು ತುಂಬ ಕಡಿಮೆ ಬೆಲೆಗೆ ಸಿಗ್ತಾ ಇದೆ. ಅದ್ರ ಬೆಲೆ ಎಷ್ಟು, ಅದು ಎಲ್ಲಿ ಸಿಗುತ್ತೆ ಅಂತೇಳಿ ನೀವೇನಾದರೂ ತಿಳ್ಕೊಬೇಕು ಅಂದರೆ ಬನ್ನಿ, ಈ ವಿಡಿಯೋ ಪೂರ್ತಿ ನೀವು ನೋಡಿ. ಅದಾದಮೇಲೆ ನಿಮ್ಮ ನಿಮ್ಮ ಏರಿಯಾಗಳಲ್ಲಿ ಮಾಂಸದ ಬೆಲೆ ಏನು ಅಂತೇಳಿ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ಸ್ ಮಾಡಿ. ಬನ್ನಿ, ಇದರ ವಿಚಾರವನ್ನು ನಾವು ಮಾತಾಡೋಣ. ಅಣ್ಣ ನಮಸ್ಕಾರ. ಮದಣ್ಣ ಅಣ್ಣ, ಈಗ ನೀವು ಗುಡ್ಡೆ ಮಾಂಸ ಮತ್ತು ಲೈವ್ ಪೀಸನ್ನು ಕೊಡ್ತೀರಿ, ಕಡಿಮೆ ಬೆಲೆಯಲ್ಲಿ ಕೊಡ್ತೀವಿ ಅಂತೇಳಿ ಬೋರ್ಡ್ ಹಾಕಿದಿರಿ.
ನಮಸ್ಕಾರ. ಹಾಂ
ಏನು ರೇಟ್ ಇದೆ, ಇದ್ರ ವಿಶೇಷತೆ ಏನು ಅಂತ ಹೇಳ್ತೀಯ ಅಣ್ಣ?
ಅಣ್ಣ, ನಾವು ನಾವು ಬಂದು ಆಲ್ಮೋಸ್ಟ್ ಅಲ್ಲಿ ಎಲ್ಲ ನಾಟಿ ಮರಿನೇ ಕೊಯ್ಬೇಕು ಅಂತ ನಾವು ಅಂಗಡಿ ಮಾಡಿ ಹೊಸದಾಗಿ ಬಂದಿದ್ದೀರಿ ಇಲ್ಲಿಗೆ. ಏಳ್ನೂರು ರೂಪಾಯಿ ಕೊಟ್ಟರೆ ಗುಡ್ಡೆ ಮಾಂಸ ನಮಗೂ ಏನೋ ಒಂದು ಸ್ವಲ್ಪ ವರ್ಕೌಟ್ ಆಗ್ತೈತೆ ಅನ್ನೋ ಒಂದು ಮಟ್ಟಕ್ಕೆ ನಾವು ಮಾಡ್ತಾ ಇದೀವಿ. ಲೈವ್ ಬಂದು ಏಳ್ನೂರು ರೂಪಾಯಿಗೆಲ್ಲ ಕೊಡೋಕ್ಕಾಗಲ್ಲ, ಏಳ್ನೂರ ಐವತ್ತು. ನಿಮಗೆ ಯಾವ್ದು ಬೇಕೋ ಅದು ನಾವು ಹೊಡ್ಕೊಡ್ತೀವಿ. ಈ ಥರ ಇರುತ್ತೆ. ಏನೋ ಲೈವ್ ನೀವು ಕೇಳಿದ ಪೀಸ್ ನಾವು ಹೊಡ್ಕೊಡೋ ಒಂದು ಇದಿರುತ್ತೆ. ತಿರ್ಗಿ ಆಮೇಲೆ ಗುಡ್ಡೆ ಮಾಂಸ ಬೆಂಸರು ಬಂದು ಗುಡ್ಡೆ ಮಾಂಸ ತಗೊಂಡು ಹೋಗ್ಬೋದು. ಅಂದರೆ ಎಂಟೂವರೆ ಒಂಬತ್ತು ಗಂಟೆ ಒಳಗಡೆ ಬಂದರೆ ಗುಡ್ಡೆ ಮಾಂಸ ಆಲ್ಮೋಸ್ಟ್ ಆಲ್ ಕಂಪಲ್ಸರಿ ಸಿಕ್ಕೇ ಸಿಗುತ್ತೆ. ಆಮೇಲೆ ಬಂದರೆ ಲೈವು.
ಅಣ್ಣ, ಈಗ ನಿಮಗೆ ಎಷ್ಟು ಗಂಟೆ ಒಳಗಡೆ ಬರಬೇಕು ಅಂತ ಹೇಳ್ತೀರಿ? ಯಾವ್ಯಾವ ದಿನ ಬ ನಿಮ್ಮಲ್ಲಿ ಮಾಂಸ ಸಿಗುತ್ತೆ?
ಭಾನುವಾರ ಬು ಭಾನುವಾರ ಮಂಗಳವಾರ, ಬುಧವಾರ ಬೆಳಗ್ಗೆ ಆರು ಗಂಟೆ ಆರೂವರೆಗೆಲ್ಲ ರೆಡಿ ಇರುತ್ತೆ. ಇನ್ನು ಮಿಕ್ಕಿದ ಟೈಮು ನೀವು ಏಳರ ಮೇಲೆ ಒಂದು ನಾಲ್ಕೈದು ಕೆ ಜಿಗೆ ಬಂದರೆ ಬೇಗನೆ ಸಿಗುತ್ತೆ, ಇಲ್ಲಾಂದರೆ ಒಂದು ಎಂಟು ಗಂಟೆ ಮೇಲೆ.
ಅಣ್ಣ, ಈಗ ನಮಗೆ ಜಾತ್ರೆ ಇದೆ ಅಥವಾ ನಮ್ಮೂರಲ್ಲಿ ಹಬ್ಬ ಇದೆ ಅಂತಂದರೆ ನೀವೇನಾದರೂ ಆರ್ಡ್ರ್ ಏನಾದ್ರು ತೊಗೊಂಡು ಹೊಡ್ಕೊಡ್ತೀರಾ?
ಹಾಂ, ಕಂಪಲ್ಸರಿ ಪಕ್ಕಾ. ನಾವು ಅಲ್ಲಿ ಬಿ ಅಕಸ್ಮಾತ್ ಏನಾನ ಇಲ್ಲ, ನಾನು ನಿಮ್ಮ ಹತ್ರನೇ ಮರಿ ತಗೊಂಡು ನಾವು ಕಟ್ ಮಾಡಿ ನಿಮ್ಮ ಹತ್ರ ಕ್ಲೀನ್ ಮಾಡಿಸ್ಕೊಂಡು ಹೋಗ್ತೀವಿ ಅಂದರೆ ಅದಕ್ಕೂ ರೆಡಿ. ಇಲ್ಲ ಅಲ್ಲಿಗೆ ಬಂದು ಪೀಸ್ ಹೊಡ್ಕೊಡ್ರಿ ಅಂದರೆ ಅದಕ್ಕೂ ರೆಡಿ. ನೀವು ಯಾವ ಥರ ಹೇಳ್ತೀರೋ ಅದ್ರ ಮೇಲೆ ಡಿಪೆಂಡ್.
ಅಣ್ಣ, ಈಗ ಅವ್ರಿಗೇನಾದರೂ ರಿಯಾಯಿತಿ ಏನಾದರೂ ಇದೆಯಾ?
ರಿಯಾಯಿತಿ ಆರ್ಡ್ರ್ ನೀವು ಆರ್ಡ್ರ್ ಕೊಟ್ಟು ನೀವು ಆರ್ಡ್ರ್ ಕೊಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಯಾಕಂದರೆ ಹತ್ತು ಕೆ ಜಿ ಮರಿ ಒಂದೇ ಮರಿಗೆ ತಗ ಬಂದು ಅಲ್ಲಿ ನಾವು ಬಂದು ಕಟ್ ಮಾಡೋದ್ರ ಮೇಲೆ ಇದಕ್ಕೆಲ್ಲ ಏನು ವರ್ಕೌಟ್ ಆಗಲ್ಲ. ನೀವು ಏನು ಆರ್ಡ್ರ್ ಕೊಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ ಅಷ್ಟೆ.
ಅಣ್ಣ, ಈಗ ಒಂದು ವೇಳೆ ಬೆಂಗಳೂರಿಂದ ಆರ್ಡ್ರ್ ಬಂತು ಅಂದರೆ ಅಲ್ಲಿಗೆ ನೀವು ಸಪ್ಲೈ ಏನಾದರೂ ಕೊಡ್ತೀರಾ ಅಥವಾ ಇಲ್ಲೇನೆ ಬಂದು ತೊಗೊಂಡೋಗ್ಬೇಕಾಗುತ್ತಾ?
ಇಲ್ಲ, ಒನ್ ಡೆಲಿವರಿ ಕೊಡ್ತೀವಿ. ನೀವು ಬಂದು ಆರ್ಡ್ರ್ ಕೊಟ್ಬಿಟ್ಟು ನೀವು ಹೇಳ್ಬಿಟ್ಟು ಹೋದ್ರೆ ನಾವು ಓನ್ ಡೆಲಿವರಿ ಬೇಕಾದರೆ ತಗೊಂಬಂದು ಕೊಡ್ತೀವಿ. ಆ ಥರ ಏನಿಲ್ಲ.
ಮತ್ತು ಇನ್ನೇನು ವಿಶೇಷತೆ ಇದೆ ಅಣ್ಣ?
ಇಲ್ಲಿ ಫಂಕ್ಷನ್ಗಳು ಏನೇ ಫಂಕ್ಷನ್ಗಳಿರ್ಲಿ ಇರಲಿ, ನೀವು ಸೆಲೆಕ್ಟ್ ಮಾಡಿದ ಮರಿ ನಾವು ಕೊಡ್ತೀವಿ. ನೀವು ಬಂದು ಚಾಯ್ಸ್ ಮಾಡ್ಕೊಬೋದು. ಮರಿ ಏನೇ ಇರಲಿ ಬಂದು ನನ್ಗೆ ಈ ಥರ ಇದೇ ಮರಿ ಬೇಕು ಅಂದರೆ ಅದೇ ಮರಿ ಹಾಕ್ಕೊಡ್ತೀವಿ. ಇಲ್ಲಿ ನೀವು ಕೋರಿದ ಮರಿ, ನೀವು ನೀವು ಕೇಳಿದ ಮರಿನ ಕಟ್ ಮಾಡಿ ಕೊಡೋಂಥ ಇದು ಇಲ್ಲಿರುತ್ತೆ. ಬೇರೆ ಕಡೆ ಎಲ್ಲ ಅವರು ಕೊಯ್ ತಗ್ಲಾಕಿರೋ ಮರಿನ ಕಟ್ ಮಾಡಿಕೊಡ್ತಾರೆ, ನಮ್ದು ಹಂಗಲ್ಲ. ನೀವು ಮಿನಿಮಮ್ ಒಂದು ಎಂಟರಿಂದ ಹತ್ತು ಕೆ ಜಿ ಏನಾನ ಕೊಟ್ಟಿದ್ದೀರ ಅಂದರೆ ನೀವು ಕೋರಿದ ಮರಿ ಅಂತೂ ಕಂಪಲ್ಸರಿ ಸಿಕ್ಕೇ ಸಿಗುತ್ತೆ.
ಇದು ಎಲ್ಲಿ ಬರ್ತದಣ್ಣ ಅಡ್ರೆಸ್ಸು?
ಇದು ಬಂದು ಯಲಿಯೂರು ಗೇಟು, ಚನ್ನರಾಯಪಟ್ಟಣ ಹೋಬಳಿ, ದೇವನಹಳ್ಳಿ ತಾಲೂಕು. ಯಲಿಯೂರು ಗೇಟ್ ಹತ್ರ ಹೈಸ್ಕೂಲ್ ಆಪೋಸಿಟ್ಟೇ ಒಂದು ರೋಡ್ ಹೋಗುತ್ತೆ, ರೋಡ್ ಅರ್ಗಾಗೆ ಇರುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಬಹಳ ಕಡಿಮೆ ಬೆಲೆಯಲ್ಲಿ ಉತ್ತಮವಾದಂಥ ಮಾಂಸವನ್ನ ಮಧು ಅವರು ಕೊಡ್ತಾ ಇದ್ದಾರೆ. ನಿಮ್ಗೆ ಏನಾದರೂ ಮಾಂಸ ಬೇಕು ಅಂದರೆ ಕೆಳಗಡೆ ಇರ್ತಕ್ಕಂಥ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಆರ್ಡರ್ ಕೊಡಿ, ಬುಕ್ಕಿಂಗ್ ಮಾಡ್ಕೊಳ್ಳಿ. ಧನ್ಯವಾದಗಳು.